ನಮಸ್ಕಾರ, ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕೆ ಮುನ್ನ ನಿಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಚಂದಾದಾರರಾಗಿಲ್ಲ, ದಯವಿಟ್ಟು ಚಂದಾದಾರರಾಗಿರಿ ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ತಂದಿರತಕ್ಕಂಥ ವಿಷಯ ಲೆವೆನ್ ಇ ಸ್ಕೆಚ್ಚು ಯಾವಾಗ ಬೇಕಾಗತ್ತೆ, ಯಾರ ಮುಂದೆ ಯಾಕೆ ಹಾಜರು ಮಾಡಬೇಕಾಗತ್ತೆ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಯಿತಾ? ನಿಮಗೆಲ್ಲ ಗೊತ್ತಿದೆ ಲೆವೆನ್ ಇ ಸ್ಕೆಚ್ ಬಗ್ಗೆ ಬಹಳ ಜನಜನಿತವಾದಂಥ ವಿಷಯ, ಭಾಳ ಜನಕ್ಕೆ ಗೊತ್ತಿದೆ, ಗೊತ್ತಾಯ್ತಾ? ಅದು ಕೃಷಿ ವೃತ್ತಿಯನ್ನು ಅವಲಂಬಿಸ್ತಕ್ಕಂಥ ನಮ್ಮ ರೈತರಿಗೆ ಇದ್ರ ಬಗ್ಗೆ ಗೊತ್ತಿದೆ. ನೀವು ಯಾವುದೇ ಕ್ರಯಪತ್ರ ಬರೆದು ಕೊಟ್ಟ ಕೊಡುವಾಗ ಅಥವಾ ಯಾವುದೇ ಪಾರ್ಟಿಷನ್ ಡೇಟ್ ಮಾಡ್ಕೋಬೇಕಾದ್ರೆ ಅಥವಾ ಯಾವುದೇ ಒಂದು ದಾನಪತ್ರ ಮಾಡ್ಕೋಬೇಕಾದ್ರೆ ನಿಮಗೆ ಲೆವೆನ್ ಇ ಸ್ಕೆಚ್ ಬೇಕು ಅಂತ ಹೇಳ್ತಾರೆ. ಯಾಕೆ ಬೇಕು ಅಂದರೆ ಲೆವೆನ್ ಇ ಸ್ಕೆಚ್ ಏನು ಇಂಪಾರ್ಟೆನ್ಸು ಅಂತ ನಾನು ನಿಮ್ಗೆ ಹೇಳ್ತೀನಿ. ಲೆವೆನ್ ಇ ಸ್ಕೆಚ್ ಅಂದರೆ ಎ ಡಿ ಎಲ್ ಆರ್ ಈ ಸರ್ವೆ ಡಿಪಾರ್ಟ್ಮೆಂಟ್ನವ್ರು ಬಂದು ನಿಮ್ಮ ಭೂಮಿಯನ್ನು ಅಥವಾ ಜಮೀನನ್ನ ವಿಸಿಟ್ ಮಾಡಿ ನಿಮ್ಗೊಂದು ನೋಟಿಸ್ ಕೊಡ್ತಾರೆ, ಬಂದು ಕಾಣ್ತಾರೆ, ಗೊತ್ತಾಯ್ತಾ? ನೋಡಿ ಸರ್ವೆ ಮಾಡಿ ಆಗ ಅವರು ನೀವು ಮಾರಕ್ಕೆ ಹೊರಟಿರ್ತಕ್ಕಂಥ ಅಥವಾ ಹಸ್ತಾಂತರ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಭೂಮಿಯನ್ನು ಗುರುತಿಸಿ ನಿಮಗೆ ಸ್ಕೆಚ್ ಮಾಡಿಕೊಡ್ತಾರೆ, ನಕ್ಷೆ ಮಾಡಿಕೊಡ್ತಾರೆ. ಆ ಭಾಗವನ್ನು ನೀವು ಮಾರ್ತಾ ಇದ್ದೀರಾ ಅಂತ ಅದರಲ್ಲಿ ಬೌಂಡ್ರಿ ಗಡಿಗಳನ್ನು ನಿಖರವಾಗಿ ಗುರುತಿಸ್ತಾರೆ, ಸರ್ವೆ ನಂಬರ್ ಗುರುತಿಸ್ತಾರೆ, ಎಷ್ಟು ಅಳತೆಯ ಭೂಮಿ ಅದು ಅನ್ನೋದನ್ನು ಗುರುತಿಸ್ತಾರೆ. ಆಗ ನೆಕ್ಸ್ಟು ಹಸ್ತಾಂತರವಾದರೆ ಅದು ಅನುಕೂಲ ಆಗುತ್ತೆ, ಕೊಡೋರಿಗೆ ತಗೊಳ್ಳೋರಿಗೆ ಯಾವ ಭೂಮಿ ಎಲ್ಲಿದೆ, ಅದರ ಗಡಿ ಏನು ಅನ್ನೋದಕ್ಕಂಥದ್ದು ಗೊತ್ತಾಗುತ್ತೆ. ಇದು ಒಳ್ಳೆಯ ಒಂದು ಒಂದು ಇನಿಷಿಯೇಟಿವು, ಅದನ್ನು ಮಾಡ್ಬೋದು, ಕರೆಕ್ಟು. ಇದನ್ನು ನೀವು ಒಂದು ಅಪ್ಲಿಕೇಶನ್ನು ಆನ್ಲೈನು ಅಥವಾ ಆಫ್ಲೈನ್ ಮೂಲಕ ಸರ್ವೆ ಡಿಪಾರ್ಟ್ಮೆಂಟ್ನವ್ರಿಗೆ ಅಂದರೆ ಎ ಡಿ ಎಲ್ ಆರಿಗೆ ಕೊಟ್ಬಿಟ್ಟು ನೀವು ಅಲ್ಲ ಹೋದರೂ ಅಪ್ಲಿಕೇಶನ್ ಆಫೀಸಲ್ಲಾದ್ರು ಕೊಡ್ಬೋದು, ಆನ್ಲೈನಲ್ಲಿ ಕೊಡ್ಬೋದು. ನಿಗದಿತ ಫೀ ಕೊಟ್ಬಿಟ್ಟು ನಮಗೆ ಒಂದು ಇಂಥ ಲೆವೆನ್ ಇ ಸ್ಕೆಚ್ ಮಾಡಿಕೊಡಿ ಅಂದರೆ ಅವ್ರು ಬಂದು ಕಾನೂನು ಪ್ರಕಾರ ಮಾಡಿಕೊಡ್ತಾರೆ. ಗೊತ್ತಾಯ್ತು? ಪ್ರೊಸೀಜರ್ ಹಾಜರು ಮಾಡ್ತೀರಾ. ಈಗ ಕೆಲವು ಏನಾಗ್ಬಿಟ್ಟಿದೆ, ನನಗೆ ಬಹಳ ಜನ ರಾಜ್ಯಾದ್ಯಂತ ಫೋನ್ ಮಾಡ್ತಾರೆ, ಈ ಲೆವೆನ್ ಇ ಸ್ಕೆಚನ್ನು ನಮ್ಮ ತಹಶೀಲ್ದಾರ್ ಆಫೀಸಲ್ಲಿ ಮತ್ತು ಎ ಸಿ ಆಫೀಸಲ್ಲಿ ಮಾತೆತ್ತಿದ ಎಲ್ಲದಕ್ಕೂ ಲೆವೆನ್ ಇ ಸ್ಕೆಚ್ ತೊಗೊಂಬನ್ನಿ ಅಂತೀದ್ದಾರೆ. ಆ ಥರ ಇಲ್ಲ, ತಪ್ಪು ಅವ್ರು ಮಾಡ್ತಾ ಇರೋದು, ಕಾನೂನು ವಿರೋಧ. ನಿಮಗೆಲ್ಲ ಗೊತ್ತಿದೆ ಎ ಸಿ ಆಫೀಸು ಮತ್ತು ತಾಲೂಕು ಆಫೀಸ್ ಯಾಕಿದ್ದಾವೆ ಅಂತ. ಅವು ಭಾಳ ಜನಗಳಿಗೆ, ರೈತರಿಗೆ ತೊಂದರೆ ಕೊಡೋಕ್ಕೆ ಇರೋದು, ಹೆರಸ್ ಮಾಡೋಕ್ಕೆ ಇರೋದು. ಅತ್ಯಂತ ಭ್ರಷ್ಟರು, ಯಾರೋ ಒಂದಿಬ್ಬರು ಬಿಟ್ಬಿಟ್ರೆ ಆಫೀಸ್ಗಳಲ್ಲಿ ಎಲ್ಲ ಭ್ರಷ್ಟರಿರ್ತಾರೆ. ಅವ್ರು ಬರೇ ಕೆ ಅವರು ಸೋಮಾರಿತನಕ್ಕೆ ಸಾಕ್ಷಿ ಅಂದ್ರೆ ಇದೆ. ಈಗ ನಂಗೆ ಬಂದಿರತಕ್ಕಂಥ ದೂರುಗಳು ಏನಂದರೆ, ರಾಜ್ಯಾದ್ಯಂತ ಈಗ ಯಾವುದೋ ಒಂದು ಕೇಸು ನಿಮಗೆ ಕೋರ್ಟಲ್ಲಿರುತ್ತೆ, ಅಲ್ಲಿ ನೀವು ಕೋರ್ಟ್ನಲ್ಲಿ ಒಂದು ರಾಜ್ಯ ಅರ್ಜಿ ಹಾಕ್ತೀರಾ ಆರ್ಡರ್ ತರ್ಟ್ ಟ್ವೆಂಟಿ ತ್ರೀ ರೂಲ್ ಒನ್ನಲ್ಲಿ, ಅಥವಾ ಲೋಕ ಅದಾಲತ್ತಲ್ಲಿ ರಾಜಿ ಮಾಡ್ಕೊಳ್ತೀರಾ, ಹೌದಾ? ಆ ರಾಜಿ ಆಧಾರದ ಮೇಲೆ ಕೋರ್ಟು, ಸಂಬಂಧಪಟ್ಟ ಕೋರ್ಟು ಜಡ್ಮೆಂಟ್ ಡಿಕ್ರಿ ಮಾಡುತ್ತೆ. ಆಗ ಯಾರ್ಯಾರಿಗೆ ಪಾಲು ಬಂದಿರುತ್ತೆ ಅವ್ರಿಗೆ ಖಾತೆ ಆಗಬೇಕು. ಆ ಥರ ಈ ಕಾಂಪ್ರಮೈಸ್ ಆಗಿರ್ತಕ್ಕಂಥ, ಅಂದರೆ ರಾಜಿ ಆಗಿರ್ತಕ್ಕಂಥ ಕೇಸ್ನಲ್ಲಿ ಜಡ್ಜ್ಮೆಂಟ್ ಡಿಕ್ರಿ ಆದಾಗ ಅವರವರ ಪಾಲಿಗೆ ಖಾತೆ ಮಾಡಿಕೊಡ್ಬೇಕಾದ್ರೆ ಲೆವೆನ್ ಸ್ಕೆಚ್ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪು. ಕಾನೂನಲ್ಲಿ ಅವಕಾಶ ಇಲ್ಲ ಅದಕ್ಕೆ. ಕಾನೂನು ಯಾವತ್ತೂ ಹೇಳಲ್ಲ, ಸರ್ಕಾರದ ಯಾವುದೋ ಸುತ್ತೋಲೆ ಇಲ್ಲ, ಆರ್ಡರ್ ಇಲ್ಲ, ಕಾನೂನಿಲ್ಲ. ತಪ್ಪು ಹೇಳ್ತಾ ಇದ್ದಾರೆ, ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಒಂದು ಯಾರು ರೈತರಿಗೆ ಹೆರಾಸ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಓಡಾಡೋ ಥರ, ತಲೆನೋವು ಆಗೋ ಥರ ಮಾಡಿ ಒಂದು ಸಣ್ಣ ವಿಷಯ ಖಾತೆ ಮಾಡ್ತಕ್ಕಂಥದ್ದು ಮ್ಯಾಟ್ರ್ ಆಫ್ ಮಿನಿಟ್ಸಲ್ಲಿ ಖಾತೆ ಮಾಡಾಕ್ಬಿಡ್ಬೋದು. ಜಡ್ಜ್ಮೆಂಟ್ ಡಿಗ್ರಿ ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ಅದರ ಆಧಾರದ ಮೇಲೆ ಖಾತೆ ಮಾಡೋಕ್ಕೆ ಇದು ಲೆವೆನ್ ಸ್ಕೆಚ್ ಹಾಕಬೇಕು ಬೇಡ ಅಂತ ಹೇಳಿದೆ, ಅವರಿಗೆಲ್ಲ ಗೊತ್ತಿದೆ. ಈಗ ನೋಡಿ, ನಿಮಗೆ ನಾನೊಂದು ಸುತ್ತೋಲೆ ವಿಷಯ, ಎರಡು ಸುತ್ತೋಲೆ ಈ ಬಗ್ಗೆ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ಹೊರಡಿಸಿದೆ. ಅದು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಹದಿನಾರಲ್ಲಿ ಒಂದು ಸುತ್ತೋಲೆ ಹೊರಡಿಸಿದೆ, ಮತ್ತು ಇಪ್ಪತ್ತ್ಮೂರು ಎರಡು ಇಪ್ಪತ್ತು ಸಾವಿರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಸುತ್ತೋಲೆ ಹೊರಡಿಸಿದೆ. ಅದೆರಡೂ ಸುತ್ತೋಲೆಗಳಲ್ಲಿ ಹೇಳಲಾಗಿದೆ, ಎಲ್ಲೆಲ್ಲಿ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಡಿಕ್ರಿ ಮೂಲಕ ಕಾಂಪ್ರಮೈಸ್ ಆಗಿರ್ತಕ್ಕಂಥ ಡಿಕ್ರಿ ಇದೆ, ಆ ಡಿಕ್ರಿಗಳಿಗೆ ಸಂಬಂಧಪಟ್ಟಂತೆ ಖಾತೆ ಮ್ಯೂಟೇಟ್ ಮಾಡೋದಕ್ಕೆ, ಮ್ಯೂಟೇಷನ್ ಮಾಡೋದಕ್ಕೆ ಯಾವ ಲೆವೆನ್ ಸ್ಕೆಚ್ ಬೇಡ ಅಂತ ಸ್ಪಷ್ಟವಾಗಿ ಹೇಳಿದೆ, ಸುತ್ತೋಲೆ ಕಳಿಸಿದೆ. ಗೊತ್ತಾಯ್ತಾ? ಇದರ ಆಚೆಗೆ ಮತ್ತೆ ಒಂದು ರಿಟ್ ಬೇಕಾದಷ್ಟು ರಿಟ್ ಪಿಟಿಷನ್ ಆಗಿರ್ಬೋದು. ನನ್ನ ಗಮನಕ್ಕೆ ಒಂದು writ petition order, high court order ಬಂದಿದೆ. ಅದು ಈ ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಶ್ರೀಮತಿ ಶಕುಂತಲಾ ಅವರು ಹಾಕಿರ್ತಕ್ಕಂಥ ಹಾಕಿದ್ದಂಥ writ petition, writ petition number ಹತ್ತು ನೂರೈವತ್ತೆಂಟು ಆಫ್ ಎರಡು ಸಾವಿರದ ಇಪ್ಪತ್ತೊಂದು, ಗೊತ್ತಾಯ್ತಾ? ಅದು ಹದಿನೆಂಟು ಎಂಟು ಇಪ್ಪತ್ತೊಂದರಲ್ಲಿ ಹೈಕೋರ್ಟಿಂದ ಜಡ್ಜ್ಮೆಂಟ್ ಆಗಿದೆ. ಆ ಜಡ್ಜ್ಮೆಂಟಲ್ಲಿ ಹೈಕೋರ್ಟ್ ಈ ಥರದ ಒಂದು ಒತ್ತಾಯದವನ್ನು ಮತ್ತು ಬಲವಂತವನ್ನು ಲೆವೆನ್ ಸ್ಕೆಚ್ ತರೋದನ್ನು ಖಂಡಿತವಾಗಿ ಗುರುತಿಸಿ ಅದು ಹೇಳಿದರೆ ಅದರ ಅವಶ್ಯಕತೆ ಇಲ್ಲ, ಸರ್ಕಾರದ ಸುತ್ತೋಲೆ ಇರಬೇಕಾದ್ರೆ ಈ ಥರ ಕೇಳಬಾರ್ದು, ಅದಿಲ್ಲದೆ ಮಾಡಿಕೊಡ್ಬೇಕು ಅಂತ ಹೇಳಿ ಆ ಕೇಸಲ್ಲಿ ಯಾವ ಥರ ಜಡ್ಜ್ಮೆಂಟ್ ಆರ್ಡರ್ ಮಾಡಿದೆ ಅಂದರೆ, ಈ ಆರ್ಡ್ರ್ ಆದ ಎರಡು ತಿಂಗಳೊಳಗೆ ಆಕೆಗೆ ಖಾತೆ ಮಾಡಿಕೊಡ್ಬೇಕು, ಇಲ್ಲ ಹೋದರೆ ಪ್ರತಿದಿನದ ಡಿಲೇಗೆ, ವಿಳಂಬಕ್ಕೆ ಅವರ ಕೈಯಿಂದ ತಹಶೀಲ್ದಾರರು ಎರಡು ಸಾವಿರ ರೂಪಾಯಿ ಆಕೆಗೆ ದಂಡ ಕೊಡ್ತಕ್ಕದ್ದು ಅಂತ ಆರ್ಡರ್ ಮಾಡಿದೆ. ಇದರ ಅರ್ಥ ನಿಮಗೆ ಗೊತ್ತಾಗಿರಬೇಕು, ಇದರ ಒಂದು ಪ್ರಾಮುಖ್ಯತೆ ಮತ್ತು ಸೀರಿಯಸ್ನೆಸ್ ಎಷ್ಟಿದೆ ಅಂತ ಹೇಳಿ. ಈ ಥರ ಇದ್ದರೂ ಕೂಡ, ಹೈಕೋರ್ಟ್ ಜಡ್ಜ್ಮೆಂಟ್ ಇದ್ದರೂ ಕೂಡ, ಅಥವಾ ಹೈಕೋರ್ಟಿನ ಡೈರೆಕ್ಷನ್ ಇದ್ದರೂ ಕೂಡ, ಅಥವಾ ಸರ್ಕಾರದ ಎರಡು ಸುತ್ತೋಲೆ ಇದ್ದರೂ ಕೂಡ ಇವರು ಅದನ್ನು ಗೌರವಿಸ್ತಾ ಇಲ್ಲ ಅಂದರೆ ಯಾಕೆ ಕೆಲಸ ಮಾಡ್ಕೊಂಡಿದ್ದಾರೆ? ನಂಗೆ ಅರ್ಥ ಆಗ್ತಾ ಇಲ್ಲ. ನೀವು ರೈತರು ಕಂಗೆಡಬೇಕಾದ್ದಿಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾದ್ದಿಲ್ಲ, ಅವ್ರು ಹೇಳ್ತಕ್ಕಂಥ ಮಾತುಗಳನ್ನು ಕೇಳಬೇಕಾದ್ದಿಲ್ಲ, ಲೆವೆನ್ ಸ್ಕೆಚ್ ಈ ಲೆವೆನ್ ಇ ಸ್ಕೆಚ್ಚು ಹಾಜರು ಮಾಡಬೇಕಾದ್ದಿಲ್ಲ. ನೀವು ಈ ಥರ ಜಡ್ಜ್ಮೆಂಟ್ ಡಿಕ್ರಿ ಆದಾಗ, ಕಾಂಪ್ರಮೈಸ್ ಡಿಕ್ರಿ ಆದಾಗ ದಯಮಾಡಿ ಈ ಜಡ್ಜ್ಮೆಂಟ್ ಕಾಪಿ ಕೊಡಿ, ಹೈಕೋರ್ಟ್ ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಕೊಡಿ, ಗೊತ್ತಾಯ್ತಾ? ಕೊಟ್ಬಿಟ್ಟು ಹೇಳಿ, ಕೊಡದೆ ಹೋದರೆ ನೀವು ಮೇಲಧಿಕಾರಿಗಳಿಗೆ ದೂರು ಕೊಡಬೇಕಾಗತ್ತೆ, ಗೊತ್ತಾಯ್ತಾ? ದೂರು ಕೊಟ್ಟು ಅದು ಸರಿಪಡಿಸ್ಕೋಬೇಕಾಗತ್ತೆ. ಅಥವಾ ತುಂಬ ಜನಕ್ಕೆ ಈ ಥರ ಆದರೆ ಅವರೆಲ್ಲ ಒಟ್ಟಿಗೆ ಸೇರಿ ಒಂದು ರಿಟ್ ಪಿಟಿಷನ್ ಹಾಕ್ಬೋದು ಹೈಕೋರ್ಟಲ್ಲಿ, ಗೊತ್ತಾಯ್ತಾ? ಹಾಕಿ ದಂಡ ಹಾಕೋ ಥರ ಮಾಡಿ, ಅವ್ರ ಕೆಲಸ ಕಳ್ಕೊಳ್ಳೋ ಥರ ಮಾಡಿ, ಗೊತ್ತಾಯ್ತಾ? ಗೊತ್ತಿದ್ದು ಗೊತ್ತಿದ್ದು ಕಾನೂನು ಗೊತ್ತಿದ್ದು ಕೂಡ ಜನಗಳಿಗೆ ಹೆರಾಸ್ ಮಾಡೋರಿಗೆ ಇನ್ನೇನು ಶಿಕ್ಷೆ ಕೊಡ್ಬೇಕು ಹೇಳಿ?
ಇದು ಬಹಳ ಅನ್ಯಾಯದ ಕೆಲಸ, ಈ ಥರ ಮಾಡಬಾರ್ದು. ರೆವಿನ್ಯೂ ಅಧಿಕಾರಿಗಳು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಕೆಲಸ ಹಾಕಂಥ ಗುಮಾಸ್ತರು, ರೆವೆನ್ಯೂ ಇನ್ಸ್ಪೆಕ್ಟ್ರು, ವಿಲೇಜ್ ಅಕೌಂಟೆಂಟು ಇವರೆಲ್ಲ ತಿಳ್ಕೊಬೇಕಾದಿದೆ. ದಡ್ರು ಇವರೆಲ್ಲ. ಇವ್ರು ತಿಳ್ಕೊಬೇಕಾದ ವಿಷಯ ಅಂದರೆ ಯಾವುದಕ್ಕೆ ಯಾವ ಡಾಕ್ಯುಮೆಂಟನ್ನು ಕೊಡಿ ಅಂತ ರೈತರಿಂದ ಕೇಳಬೇಕು, ಅದನ್ನು ಮಾತ್ರ ಕೇಳಬೇಕು. ಇಲ್ಲದಿರುವುದನ್ನು, ಕಾನೂನು ಹೇಳದಿರುವುದನ್ನು ನೀವು ಕೇಳ್ತಾ ಕೂತ್ಕೊಂಡ್ರೆ ರೈತರಿಗೆ ತೊಂದರೆ ಆಗುತ್ತೆ, ಕಾನೂನು ವಿರೋಧಿ ಕೆಲಸ ಆಗುತ್ತೆ. ಆವಾಗ ನಿಮ್ಮ ವಿರುದ್ಧ ಕಾನೂನು ಕ್ರಮ ತಗೋಬೇಕಾಗತ್ತೆ. ನೀವು ಇನ್ಮೇಲೆ ರೈತರಿಗೆ ನಾ ಹೇಳ್ತಕ್ಕಂಥದ್ದು ಇಷ್ಟೇ, ತಲೆ ಕೆಡಿಸ್ಕೋಬೇಡಿ, ಈ ಜಡ್ಮೆಂಟ್ ಕಾಪಿ ಕೊಡಿ, ಕೇಳಿ, ಕಾನೂನು ಅವಕಾಶ ಇಲ್ಲ, ಮತ್ತು ಆ ಎರಡು ಸರ್ಕ್ಯುಲರು ಕೊಡಿ, ಕೊಡದೆ ಹೋದರೆ ದೂರು ಕೊಡಿ, ರಿಟ್ ಪಿಟಿಷನ್ ಹಾಕಿ ವೈಯಕ್ತಿಕವಾಗಿ ಅವ್ರನ್ನ ಜವಾಬ್ದಾರನ ಮಾಡಿ, ದಂಡ ಹಾಕಿ ಅಂತೇಳಿ. ಆ ಥರದ ಸಂದರ್ಭದಲ್ಲಿ ಆ ಥರದ ಕ್ರಮಗಳಿಂದ ಮಾತ್ರ ಅವ್ರಿಗೆ ಬುದ್ಧಿ ಬರುತ್ತೆ, ಇಲ್ದವ್ರ ಬುದ್ಧಿ ಬರೋದಿಲ್ಲ. ನಾನು ಈ ವಿಡಿಯೋ ಮೂಲಕ ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದಿಷ್ಟೇ, ದಯಮಾಡಿ ಲೆವೆನಿ ಸ್ಕೆಚ್ಚು ಗೊತ್ತಾಯ್ತಾ, ನೀವು ಯಾ ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡೋಕ್ಕೆ ಹೋದಾಗ, ಹಸ್ತಾಂತರ ಮಾಡೋಕ್ಕೆ ಹೋದಾಗ ಯಾವುದೇ ಆಸ್ತಿಗೆ ಆಗ ಬೇಕಾಗತ್ತೆ. ನೀವು ಡಿಕ್ರಿ ಮಾಡಿಕೊಂಡು, ಕಾಂಪ್ರಮೈಸ್ ಡಿಕ್ರಿ, ರಾಜಿ ಡಿಕ್ರಿ ಮಾಡಿಕೊಂಡು ಹೋದಾಗ ಯಾವುದೇ ಲೆವೆನಿ ಸ್ಕೆಚ್ಚು ಹಾಜರು ಮಾಡ್ತಕ್ಕಂಥದ್ದು ಅವನ ಅನಿವಾರ್ಯ ಅಲ್ಲ, ಅವಶ್ಯಕತೆ ಇಲ್ಲ. ಅದು ಕಾನೂನಲ್ಲಿ ಹೇಳಿಲ್ಲ, ಸರ್ಕಾರವೂ ಹೇಳಿಲ್ಲ. ಇವರೇ ಮಾಡಿರ್ತಕ್ಕಂಥ ಕಾನೂನು, ಇವರು ಮಾಡಿರೋ ಕಾನೂನು ಇವರಿಗೆ ಅನ್ವಯ ಮಾಡ್ಕೊಳ್ಳಿ, ಸಾರ್ವಜನಿಕರಿಗೆ ಅನ್ವಯ ಆಗದೇ ಇರಲಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ತೆಗೆದುಕೊಂಡು ನಿಮ್ಮ ಮುಂದೆ ಬರೋದು ಇದ್ದೇ ಇದೆ. ಅಲ್ಲಿ ತನಕ ನಂಗೆ ವಿರಾಮ ಕೊಡಿ. ನಮಸ್ಕಾರ.